ತಾಯಿಯ ಉದರದಿಂದ ಈ ಭುವಿಗೆ ಬರಬೇಕಾದ್ರೇ ಭಾರತ ರತ್ನವನ್ನು ಹೊತ್ತುಕೊಂಡು ಬಂದ ಮಹಾನ್ ಚೇತನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಎಂದರೆ ಅವರೊಂದು ವ್ಯಕ್ತಿಯಾಗಿರಲಿಲ್ಲ, ಅವರು ಈ ದೇಶದ ಶಕ್ತಿಯಾಗಿದ್ದರು. ಅದು ಅಂದು, ಇಂದು, ಎಂದೆಂದೂ ಕೂಡ. ಒಂದು ಅಧ್ಯಯನದ ಪ್ರಕಾರ ವಿಶ್ವದಲ್ಲೇ ಅತಿ ಹೆಚ್ಚು ಪದವಿ ಪಡೆದ, ಅತಿ ಹೆಚ್ಚು ಪುಸ್ತಕಗಳನ್ನು ಅಧ್ಯಯನ ಮಾಡಿದ ಕೀರ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಸಲ್ಲುತ್ತೆ. ಸಂಘರ್ಷದ ಅನುಭವದಿಂದಲೇ ಹುಟ್ಟಿಕೊಂಡ ಮಹಾನ್ ಚೇತನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್. ರಾಜಕೀಯ ಏಳು ಬೀಳುಗಳು ಅಂಬೇಡ್ಕರ್ ಮನವನ್ನ ಹಿಂಡಿ ಹಿಪ್ಪೆ ಮಾಡಿದರೂ ಕೂಡ ಬೌದ್ಧಿಕವಾಗಿ ಅವರು ಪ್ರಜ್ವಲಿಸುತ್ತಲೇ ಬೆಳೆದರು. ಅಂಬೇಡ್ಕರ್ ಅವರ ಕಾಲಿಗೆ ಅಡ್ಡವಾಗುತ್ತಾ ಪ್ರತಿದಿನ ಪ್ರತಿ ಕ್ಷಣ ತೊಂದರೆ ಕೊಡುತ್ತಿದ್ದ ದೊಡ್ಡ ದೊಡ್ಡ ಮಹಾನ್ ನಾಯಕರು ಅನ್ನಿಸ್ಕೊಂಡಿದ್ದವರೆಲ್ಲರೂ ಕೂಡ ಆ ದಿನ ಕಣ್ಣೀರು ಬರದಿದ್ದರೂ ಕಷ್ಟಪಟ್ಟು ಕಣ್ಣೀರು ಹಾಕ್ತಾರೆ. ಅಷ್ಟೇ ಯಾಕೆ, ಇಂತಹ ಮಹಾನ್ ನಾಯಕನ ಅಂತ್ಯ ಸಂಸ್ಕಾರಕ್ಕೆ ಒಂದಷ್ಟಗಲ ಸೂಕ್ತ ಜಾಗವನ್ನು ಕೂಡ ದೆಹಲಿ ಒಳಗಡೆ ಕಲ್ಪಿಸಿಕೊಡದ ಹೀನ ರಾಜಕೀಯ ವ್ಯವಸ್ಥೆ ನಮ್ಮೆಲ್ಲರಿಗೂ ಅಸಹ್ಯವನ್ನು ಹುಟ್ಟಿಸುತ್ತೆ.